ಹಲೋ ಆಲ್, ಬನ್ನಿ ಇವತ್ತು ಕೊತ್ತಂಬರಿ ವಡಿ ಮಾಡೋದನ್ನು ಹೇಗೆ ಅಂತ ಹೇಳ್ತೀನಿ. ಒಂದು ಮಿಕ್ಸಿ ಜಾರಿಗೆ ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಅಜ್ವಾಯಿನ್ ಹಾಕಿ ಪೇಸ್ಟ್ ಮಾಡ್ಕೊಳ್ಳಿ. 3 ಬೌಲು ಕೊತ್ತಂಬರಿನ ಸಣ್ಣಗೆ ಹೆಚ್ಕೊಂಡು ತೊಗೊಳ್ಳಿ. ಪೇಸ್ಟ್ ಮಾಡಿರೋ ಮೆಣಸಿನ್ಕಾಯಿ ಹಾಕಿ ಮತ್ತು ಮಸಾಲೆ ಖಾರ, ಧನಿಯಾ ಪೌಡರ್, ಅರಿಶಿನ, ಉಪ್ಪು ಹಾಕಿ 2 ಬಟ್ಲಷ್ಟು ಕಡಲೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೊತ್ತಂಬರಿಲಿ ನೀರಿರುತ್ತೆ, ತೊಳೆದು ಒಣಗಿಸಿರ್ತೀವಲ್ವ, ತುಂಬ ಸಣ್ಣಗೆ ಹೆಚ್ಕೊಳ್ಬೇಕು. ಸಾಧ್ಯ ಆದಷ್ಟು ಅದರಲ್ಲೇ ಕಲ್ಸೋಕ್ಕೆ ಟ್ರೈ ಮಾಡಿ. ನಾನು 2 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕಡಿಮೆ ಬಿದ್ದರೆ ಮಾತ್ರನೇ ಸ್ವಲ್ಪ ನೀರನ್ನ ಯೂಸ್ ಮಾಡಿ ಚೆನ್ನಾಗಿ ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ಕೊಳ್ಳಿ. ಮೇಲೆ ಸ್ವಲ್ಪ ಬಿಳಿ ಎಳ್ಳನ್ನು ಹಾಕಿ ಕಲಿಸ್ಕೊಳ್ಳಿ. ಇವಾಗ ಒಂದು ಆಯಿಲ್ ಹಚ್ಚಿಬಿಟ್ಟು ಒಂದು ತಟ್ಟೆಯಲ್ಲಿ ಇದನ್ನು ಸ್ಟೀಮ್ ಮಾಡೋಕ್ಕೋಸ್ಕರ ಇಡಬೇಕು. ಹಾಗಾಗಿ ಒಂದು ತಟ್ಟೆಯಲ್ಲಿ ಸಮವಾಗಿ ಹಾಕ್ಕೊಳ್ಳಿ, ಇಲ್ಲ ನೀವು ಲಾಗ್ ಕೂಡ ಮಾಡ್ಬೋದು ಇದನ್ನು. ನಾನು ತಟ್ಟೆಯಲ್ಲಿ ಹಾಕಿ ಮಾಡ್ತಾಯಿದ್ದೀನಿ. 10-15 ನಿಮಿಷ ಇದನ್ನು ಸ್ಟೀಮ್ ಮಾಡಿಕೊಂಡು ಕಂಪ್ಲೀಟ್ ತಣದ ಮೇಲೆ ಕಟ್ ಮಾಡ್ಕೊಳ್ಳಿ ಸಣ್ಣ ಸಣ್ಣ ಪೀಸ್ಗಳಾಗಿ. ತುಂಬ ಚೆನ್ನಾಗಿ ಬರುತ್ತೆ, ಒಡೆಯಲ್ಲ, ಏನೂ ಆಗಲ್ಲ. ಇದನ್ನು ಎಣ್ಣೆಯಲ್ಲಿ ಈಗ ಕರಿಬೇಕು. ನೀವು ಎಲ್ಲ ಒಟ್ಟಿಗೆ ಕರಿಬೇಕು ಅಂತ ಏನಿಲ್ಲ. ಬೇಯಿಸಿರೋದನ್ನು ಒಂದು ಡಬ್ಬಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಯಾವಾಗ ಬೇಕಾದರೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೋದು. ಸೂಪರಾಗಿರೋ ಕೊತ್ತಂಬರಿ ವಡಿ ರೆಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.